ಎಲ್ಲರಿಗೂ ನಮಸ್ಕಾರ. kannada ಕಾವ್ಯ ಸುಧೆ ಯೂಟ್ಯೂಬ್ ವಾಹಿನಿಗೆ ನಿಮಗೆಲ್ಲರಿಗೂ ಆದರದ ಸ್ವಾಗತ, ಸುಸ್ವಾಗತ. ಇವತ್ತು ಒಂದು ಪುಸ್ತಕ ಪರಿಚಯದೊಂದಿಗೆ ನಿಮ್ಮ ಎದುರಿಗೆ ಬಂದೇನ್ರಿ. ಆ ಪುಸ್ತಕ ಯಾವುದಂತಂದ್ರೆ ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆ ಇರುವಂತಹ ಪುಸ್ತಕ. ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆ ಇದು. ಇದನ್ನ ಬರೆದಿದ್ದು ಕನ್ನಡದ ಪ್ರಖ್ಯಾತ ಕವಿ, ಹೆಸರಾಂತ ಕವಿ, ರಸಋಷಿ ಅಂತಾನೆ ಕರೆಯಲ್ಪಡುವಂತಹ ಕವಿ ಯಾರಂದ್ರೆ kuvempu ಅವರು ಬರೆದಿದ್ರು. ಇದು ಸ್ವಾಮಿ ವಿವೇಕಾನಂದ ಅನ್ನುವಂತಹ ಪುಸ್ತಕ kuvempu ಅವರು ಬರೆದಿದ್ದು. ಶ್ರೀ ರಾಮಕೃಷ್ಣಾಶ್ರಮ, ಯಾದವಗಿರಿ, ಮೈಸೂರು ಅವರು ಪ್ರಕಟಿಸಿರುವಂತಹ ಪುಸ್ತಕ ಇದು. ಅದ್ಭುತವಾದಂತಹ ಕೃತಿ kuvempu ಅವರು ಬರೆದಿದ್ದು. ಆಮೇಲೆ ಕನ್ನಡದ ಶಬ್ದ ಚಮತ್ಕಾರ, ಆಮೇಲೆ ಕನ್ನಡದ ಶಬ್ದಗಳನ್ನ ಎಷ್ಟು ಚಂದಾಗಿ ಉಪಯೋಗಿಸ್ಬೋದು, ಯಾವ ತರಹ ಉಪಯೋಗಿಸ್ಬೋದು, ಶಬ್ದಗಳ ಜೊತೆ ಹೆಂಗ ಆಟ ಆಡಬಹುದು ಅನ್ನುವಂತಹ ಅನ್ನೋದನ್ನ ತಿಳ್ಕೊಬೇಕಾಗಿತ್ತು ಅಂತಂದ್ರ ಸ್ವಾಮಿ ಈ ಕೃತಿಯನ್ನ ಓದ್ಬೇಕು ಅಂತ ನಾನು ಹೇಳ್ತೇನೆ ರೀ. ಭಾರಿ ಅದ್ಭುತವಾದಂತಹ ಕೃತಿ. ನಾನು ಒಂದ್ಸಲ ಮೈಸೂರಿಗೆ ಹೋದಾಗ, ರಾಮಕೃಷ್ಣಾಶ್ರಮಕ್ಕೆ ಹೋದಾಗ, ಅಲ್ಲಿ ರಾಮಕೃಷ್ಣಾಶ್ರಮಕ್ಕೆ ಹೋಗಿದ್ದೆ ಯಾದವಗಿರಿ ಒಳಗ, ಆಗ ತಗೊಂಡಿರುವಂತಹ ಪುಸ್ತಕ ಇದು. ಅದ್ಭುತವಾದಂತಹ ಪುಸ್ತಕ, ಓದ್ರಿ. ಆಮೇಲೆ ಈ ಪುಸ್ತಕದ ಇನ್ನೊಂದು ಮುಖ್ಯಾಂಶ ಏನು, ಹೈಲೈಟ್ ಏನು ಅಂತಂದ್ರ, ಈ ಪುಸ್ತಕಕ್ಕೆ ಮುನ್ನುಡಿ ಬರೆದಿದ್ದು ಯಾರು ಅಂತಂದ್ರೆ, ಈ ಪುಸ್ತಕ ಬರೆದಿದ್ದು kuvempu ಅಂತಹ ಒಬ್ಬ ಮಹಾನುಭಾವರಾದ್ರೆ, ಈ ಪುಸ್ತಕಕ್ಕೆ ಮುನ್ನುಡಿ ಬರೆದಿರುವಂತಹದ್ದು ಇನ್ನೊಬ್ಬ ಮಹಾನುಭಾವರು. ಅದು ಕನ್ನಡಕ್ಕೆ ಭಗವದ್ಗೀತೆಯನ್ನು ಕೊಟ್ಟಂತಹ, ಕನ್ನಡದ ಭಗವದ್ಗೀತೆ ಅಂತಾನೆ ಕರೆಸಿಕೊಳ್ಳುವಂತಹ ಮಂಕುತಿಮ್ಮನ ಕಗ್ಗವನ್ನು ಬರೆದಂತಹ dvg ಅವರು. ನೋಡ್ರಿ, ಪುಸ್ತಕ ಬರೆದವರು kuvempu ಅವರಾದ್ರೆ ಪುಸ್ತಕಕ್ಕೆ ಮುನ್ನುಡಿಯನ್ನ ಬರೆದು ಕೊಟ್ಟಂತಹವರು dvg ಅವರು. ಅಂದ್ರೆ ಇಬ್ಬರು ಮಹಾನುಭಾವರ ಹೆಸರಿರುವಂತಹ ಅಥವಾ ಇಬ್ಬರು ಮಹಾನುಭಾವರ ಒಂದು ಪರಿಶ್ರಮ ಇರುವಂತ, ಬರೀ ಹೆಸರಲ್ಲ, ಪರಿಶ್ರಮ ಇರುವಂತಹ ಒಂದು ಪುಸ್ತಕ ಇದು, kuvempu ಅವರು ಬರೆದಿರುವಂತಹ ಪುಸ್ತಕ. ಸೊ dvg ಅವರು ಏನು ಮುನ್ನುಡಿ ಬರ್ದಾರ, ಅದ್ರಾಗ ಒಂದ್ ಎರಡು ಮೂರು ಸಾಲು, ಕೆಲವೊಂದಷ್ಟು ಸಾಲುಗಳು ನನಗೆ ಇದ್ರಾಗ ಭಾರಿ ಇಷ್ಟ ಆಗ್ಯಾವ್ರಿ. ಅದನ್ನ ನಾನು ಓದಿ ಹೇಳ್ತೀನಿ ನಿಮ್ಗ. ಅದ್ರೊಳಗ dvg ಅವರು ಮುನ್ನುಡಿ ಬರೆದಿರುವಂತಹ ಕೆಲವೊಂದು ಸಾಲುಗಳು, ಅವರು dvg ಅವರು ಮುನ್ನುಡಿಯನ್ನೇ ಇಲ್ಲಿ ಪುಸ್ತಕದ ಹಿಂದೆ ಬೆನ್ನುಡಿಯಾಗಿ ಒಂದಷ್ಟು ಸಾಲುಗಳನ್ನ ಅವರು ಮುದ್ರಿಸ್ಯಾರ ಈ ಪುಸ್ತಕದೊಳಗ. ಅದನ್ನು ಒಂದಷ್ಟು ಹೇಳ್ತೇನ್ರಿ ನಾನು. ಸ್ವಾಮಿ ವಿವೇಕಾನಂದರು ಸ್ವಾಭಾವಿಕವಾಗಿ ಅದ್ಭುತ ಪ್ರತಿಭಾ ಸಂಪನ್ನರು. ಅವರ ಬುದ್ಧಿ ವಿದ್ಯುತ್ ವೇಗದಿಂದ ಸಂಚಾರ ಮಾಡತಕ್ಕದ್ದು. ಅದು ಒಮ್ಮೆ ಲೀಲೆಯಿಂದ ಸಮುದ್ರ ತಳಕ್ಕೆ ಧುಮುಕುವುದು, ಇನ್ನೊಮ್ಮೆ ಪಕ್ಷಿಯಂತೆ ಗಿರಿಶಿಖರಕ್ಕೆ ಹಾರುವುದು, ಮತ್ತೊಮ್ಮೆ ಹುಲ್ಲುಗಾವಲಿನ ಮೇಲೆ ಮಂದ ಮಾರುತದಂತೆ ಸುಳಿದಾಡುವುದು. ಒಂದು ತೀಕ್ಷ್ಣತೆ, ಒಂದು ಲಘುತೆ, ಒಂದು ಆವೇಶ, ಒಂದು ವಿಲಾಸ, ಇವು ಆ ಬುದ್ಧಿಯ ಗುಣಗಳು. ನೋಡ್ರಿ, ಎಂಥ ಅದ್ಭುತವಾಗಿ ಬರ್ದಾರೆ dvg ಅವರು.
ಎಲ್ಲರೂ ಹೆಂಗಂದ್ರೆ ಪ್ರಾತಸ್ಮರಣೀಯರು ಇವರೆಲ್ಲ. ಆಮೇಲೆ ಈ ಪುಸ್ತಕದ ಮೊದಲನೇ ಅಧ್ಯಾಯ ಯಾವುದು ಅಂತಂದ್ರೆ ಯಾರಿವನು. ನೋಡ್ರಿ, ಆ ಹೆಸರೇ ಹೆಂಗದ, ಯಾರಿವನು, ಯಾರು ಸ್ವಾಮಿ ವಿವೇಕಾನಂದ್ರ ಅಂದ್ರೆ ಯಾರು, ಯಾರಿವನು. ಈ ಪುಸ್ತಕದ ಮೊದಲನೇ ಅಧ್ಯಾಯನೇ ಯಾರಿವನು. ಈ ಪುಸ್ತಕದ ಮೊದಲನೇ ಅಧ್ಯಾಯ ನೀವು ಎಷ್ಟು ಸಲ ಓದಿದ್ರು ಇದಕ್ಕ ಅದನ್ನು ಓದ್ತಾನೇ ಇರ್ಬೇಕಂತ ಅನಿಸ್ತದ್ರಿ. ಅಂಥ ಒಂದು ಮೊದಲನೇ ಅಧ್ಯಾಯವನ್ನ kuvempu ಅವರು ಬರ್ದಾರ, ಯಾರಿವನು ಅಂತಂತ ಹೇಳಿ. ಆಮೇಲೆ ಈ ಪುಸ್ತಕದ ಇಡೀ ಮುಖ್ಯಾಂಶ, ಇಡೀ ಹೈಲೈಟ್ ಅಂದ್ರೆ ಬಹುಶಃ ಇದು ಅಂತ ನನಗೆ ಅನಿಸ್ತದ. ಅಂದ್ರೆ ಕನ್ಯಾಕುಮಾರಿ ಒಳಗ ಸ್ವಾಮಿ ವಿವೇಕಾನಂದರು ಧ್ಯಾನ ಮಾಡಿ ಧ್ಯಾನಸ್ಥರಾಗಿ ಅಲ್ಲಿಂದ ಅಂದ್ರೆ ಆ ಕನ್ಯಾಕುಮಾರಿಯ ಸಮುದ್ರದಲ್ಲಿನ ಬಂಡೆಕಲ್ಲಿನ ಮೇಲೆ ಧ್ಯಾನಸ್ಥರಾಗಿ ಅಲ್ಲಿಂದ ಗುಡಿ ಒಳಗೆ ಬಂದು ಮತ್ತು ವಾಪಸ್ ಹೋಗುವಂತಹ ಒಂದು ಸನ್ನಿವೇಶವನ್ನ ಯಾರಿವನು ಅನ್ನುವಂಥ ಅಧ್ಯಾಯದೊಳಗೆ ಭಾರಿ ಅದ್ಭುತವಾಗಿ ಹಿಡಿದಿಟ್ಟಾರ್ರಿ kuvempu ಅವರು. ಅದ್ರೊಳಗ ನನಗ್ ಕೆಲವೊಂದು ನನಗ ಅಂದ್ರೆ ಈ ಇಡೀ ಅಧ್ಯಾಯವನ್ನ ನಾನು ಒಂದು ನಾಲ್ಕೈದು ಸರ್ತಿ ಆದ್ರೂ ಓದಿನಿ ಯಾರಿವನು ಅಧ್ಯಾಯವನ್ನ. ಅದ್ರಾಗ ಒಂದು ಪ್ಯಾರಾಗ್ರಾಫು ನನಗೆ ಭಾರಿ ಇಷ್ಟ ಆಗ್ಯದ್ರಿ. ಅದನ್ನ ನಾನಿಲ್ಲಿ ಓದಿ ಹೇಳ್ಬೇಕಂತ ನನಗೆ ಅನಿಸ್ಲಿಕ್ಕತ್ತದ, ಅದನ್ನ ನಾನು ಓದಿ ಹೇಳ್ತೀನಿ. ಭಾರಿ ಅದ್ಭುತವಾಗಿ ಬರ್ದಾರ ಇದನ್ನ kuvempu ಅವರು. ಅಂದ್ರೆ ಸ್ವಾಮೀಜಿ ಅವ್ರಿಗೆ ಏನ್ ಅನ್ಸ್ತದ, ಸ್ವಾಮಿ ವಿವೇಕಾನಂದರಿಗೆ ಏನ್ ಅನಿಸ್ತದ ಅನ್ನುವಂಥ ಆ ಒಂದು ಸಾಲುಗಳನ್ನ kuvempu ಅವರು ಇಲ್ಲಿ ಬರ್ದಾರ. ನನಗಿಂದು ತಿಳಿಯಿತು ನನ್ನ ಜನ್ಮೋದ್ದೇಶ, ಪಶ್ಚಿಮ ದೇಶಗಳಿಗೆ ಹೋಗುವೆನು, ಅಲ್ಲಿ ಭೋಗವಾದಿಗಳ ಹೃದಯದಲ್ಲಿ ಸನಾತನ ವೇದ ಧರ್ಮದ ಉಪನಿಷತ್ ಪ್ರಖರ ಜ್ಯೋತಿಯನ್ನು ಬೀರುವೆನು. ಅವರು ಭಾರತಾಂಬೆಗೆ ತಲೆಬಾಗಿ ಆಕೆಗೆ ನೆರವಾಗುವಂತೆ ಮಾಡುವೆನು. ಆಕೆಯ ದುರ್ಗತಿಯನ್ನು ಪರಿಹರಿಸಲು ಯತ್ನಿಸುವೆನು. ಭಾವ ಸಮಾಧಿಯಲ್ಲಿರಲಿ, ನಿರ್ವಿಕಲ್ಪ ಸಮಾಧಿ ಒತ್ತಟ್ಟಿಗಿರಲಿ. ನನ್ನಾತ್ಮ ಮುಕ್ತಿ ಸದ್ಯಕ್ಕೆ ಮುಕ್ತಾಯವಾಗಿರಲಿ. ನಿಜವಾದ ಧರ್ಮವನ್ನು ಜಗತ್ತಿಗೆ ಬೋಧಿಸುವೆನು, ಜಗತ್ತನ್ನು ಎಚ್ಚರಿಸುವೆನು, ಭರತ ಖಂಡವನ್ನು ಮೇಲೆತ್ತುವೆನು. ಹೇ ಜನನಿ, ಪುಣ್ಯಭೂಮಿ, ಆರ್ಯಮಾತೆ, ವೇದ ಪೂಜಿತೆ, ನನ್ನನ್ನು ಆಶೀರ್ವದಿಸು. ಹೇ ಗುರುದೇವ, ಕೃಪಾಕರ, ನನಗೆ ಶಕ್ತಿಯನ್ನು ನೀಡು. ಹೀಗೆಂದ ಸನ್ಯಾಸಿ ಕಲ್ಲಿನ ಮೇಲೆ ಕಲ್ಲಾಗಿ ನಿಂತು ಬಿಟ್ಟನು. ಆತನ ಸುಂದರ ಗಂಭೀರ ಮೂರ್ತಿಯನ್ನು ಕಂಡು ಸಮುದ್ರರಾಜನು ನಮಸ್ಕರಿಸಿದನು. ಬಾಂದೇವಿ ಕೈ ಮುಗಿದಳು. ಭಾರತಾಂಬೆ ಕಂಬನಿ ತುಂಬಿ ಕಂಪಿತ ಹಸ್ತದಿಂದ ಹರಸಿದಳು. ಶ್ರೀ ಗುರುದೇವನು ಮಂದಸ್ಮಿತನಾಗಿ ತನ್ನ ಶಕ್ತಿವರ್ಧಕ ಕೃಪಾಕಟಾಕ್ಷವನ್ನು ಬೀರಿದನು. ಸನ್ಯಾಸಿ ಅಲುಗಾಡದೆ ನಿಂತನು. ಆತನ ಆತ್ಮವು ವಿಶಾಲ ವಿಶ್ವದಲ್ಲಿ ಸಂಚರಿಸುತ್ತಿತ್ತು. ಸಮುದ್ರ ಪಕ್ಷಿಗಳು ಒಂದು ಮುಖವನ್ನು ಒಂದು ನೋಡಿ ವಿಸ್ಮಯದಿಂದ ಯಾರಿವನು ಎಂದು ಹಾಡಿದವು. ಯಾರಿವನು ನೋಡ್ರಿ, ಅಂದ್ರೆ ಈ ಯಾರಿವನು ಅಧ್ಯಾಯವನ್ನೇ ನಿಮಗೆ ಎಷ್ಟು ಸಲ ಓದಿದ್ರು ಇನ್ನೂ ಓದ್ಬೇಕು ಅನ್ನುವಂಥ ಅಧ್ಯಾಯ ಯಾರಿವನು, ಈ ಪುಸ್ತಕದ ಮೊದಲನೇ ಅಧ್ಯಾಯ. ಹಂಗಾಗಿ ದಯವಿಟ್ಟು ಈ ಪುಸ್ತಕವನ್ನು ಕೊಂಡ್ಕೊಂಡು ಓದ್ರಿ ಅಂತ ನಾನು ನಿಮ್ಮಲ್ಲಿ ಪ್ರಾರ್ಥಿಸ್ತೀನಿ ರೀ. ಆಮೇಲೆ ಈ ಪುಸ್ತಕದೊಳಗ ಒಟ್ಟು 17 ಅಧ್ಯಾಯಗಳವ. ಯಾರಿವನು ಮೊದಲನೇ ಅಧ್ಯಾಯ, ಆಮೇಲೆ ನನಗೆ ಅತ್ಯಂತ ಇಷ್ಟವಾದಂತಹ ಅಧ್ಯಾಯ ಯಾರಿವನು. ಒಟ್ಟಾಗಿ 17 ಅಧ್ಯಾಯಗಳವ. ಆಮೇಲೆ ಇದ್ರೊಳಗೆ ಇನ್ನೊಂದಷ್ಟು ಕೆಲವೊಂದು ಸ್ವಾಮೀಜಿಯವರು ಹೇಳಿರುವಂತಹ ಕೆಲವೊಂದು ಅಂದ್ರೆ ಸ್ವಾಮಿ ವಿವೇಕಾನಂದರು ಹೆಂಗ ವಿಚಾರ ಮಾಡ್ತಿದ್ರು, ಆಮೇಲೆ ಅವ್ರ ವಿಚಾರಗಳು ಹೆಂಗಿದ್ವು, ಅವರು ಏನು ಬೋಧನೆಯನ್ನ ಮಾಡಿದ್ರು, ಆಮೇಲೆ ಅವ್ರು ಏನು ಹೇಳಿದ್ರು ಇಡೀ ಜಗತ್ತಿಗೆ, ಅವ್ರ ಸಂದೇಶ ಏನು ಅನ್ನುವಂಥ ಕೆಲವೊಂದು ವಿಷಯಗಳು ಭಾರಿ ನನಗೆ ಇಷ್ಟ ಆಗ್ಯಾವ್ರಿ. ಅದು ಯುಗ ಪ್ರವರ್ತಕ ಅಧ್ಯಾಯದೊಳಗವ. ಅದನ್ನು ಒಂದಷ್ಟು ಸಾಲಗಳನ್ನು ನನಗೆ ಓದಿ ಹೇಳಬೇಕು ಅಂತ ಬಹಳ ಅನ್ಸದ. ಅದನ್ನ ನಿಮ್ಮ ಮುಂದೆ ನಾನು ಓದಿ ಹೇಳ್ತೀನಿ. ಖಂಡಿತವಾಗ್ಲೂ ನಾನು ಪೂರ್ತಿ ಪುಸ್ತಕವನ್ನು ನಾನು ಇಲ್ಲಿ ಓದ್ಲಿಕತ್ತಿಲ್ಲ. ಕೆಲವೊಂದು ಮಾತುಗಳು ನನಗೆ ಯಾವ ಬಹಳ ಇಷ್ಟ ಆಗ್ಯಾವಲ್ರಿ, ಅದನ್ನ ನಾನು ಇಲ್ಲಿ ಓದ್ಲಿಕತ್ತೀನಿ. ಅದ್ಭುತವಾದಂಥ ಮಾತುಗಳು ಕೆಲವೊಂದು. ಅಂದ್ರೆ ಸ್ವಾಮೀಜಿ ಹೆಂಗ್ ವಿಚಾರ ಮಾಡ್ತಿದ್ರು ಅಂದ್ರೆ ಸ್ವಾಮೀಜಿಯವರು ಏನ್ ಹೇಳ್ತಿದ್ರು ಅಂದ್ರೆ, ಇಡೀ ರಾಮಕೃಷ್ಣ ಆಶ್ರಮ ಅಥವಾ ರಾಮಕೃಷ್ಣ ಮಿಷನ್ ಏನು ಸ್ಥಾಪನೆ ಆಯ್ತಲ್ಲ, ಅದ್ರೊಳಗಿರುವಂತಹ ಸನ್ಯಾಸಿಗಳ ಜೀವನೋದ್ದೇಶ ಅಥವಾ ಧ್ಯೇಯ ಏನು ಅಂತಂದ್ರೆ, ಬರೀ ತಮ್ಮ ಆತ್ಮೋನ್ನತಿ ಅಲ್ಲ, ಇಡೀ ಸಮಾಜಕ್ಕೆ ಒಳಿತನ್ನುಂಟು ಮಾಡುವುದು ಅಥವಾ ಇಡೀ ಸಮಾಜದೊಳಗ ಯಾರಿಗೆ ನೆರವು ಬೇಕಾಗ್ಯದೋ ಅಂಥವ್ರಿಗೆ ನೆರವಾಗೋದು, ಅಂದ್ರೆ ದರಿದ್ರ ನಾರಾಯಣರ ಸೇವೆ ಅಥವಾ ಯಾರ ಕಷ್ಟದೊಳಗಿರ್ತಾರೋ ಅಂತಹವರ ಸೇವೆ. ಆಮೇಲೆ ಸ್ವಾಮೀಜಿಯವರು ಒಂದು ಮಾತು ಹೇಳ್ತಾರ್ರಿ, ಅದು ಯಾವ್ದು ಬೇರೆ ಪುಸ್ತಕದೊಳಗೆ ಓದಿದ್ದು, ಈ ಪುಸ್ತಕದಲ್ಲ. ಅವ್ರು ಏನ್ ಹೇಳ್ತಾರ ಅಂತಂದ್ರೆ, ಸ್ವಾಮಿ ವಿವೇಕಾನಂದ್ರ ಏನ್ ಹೇಳ್ತಾರಂದ್ರ, ಮೊದ್ಲು ದೇವರ ಸೇವೆಯನ್ನು ಮಾಡ್ಬೇಕು ಅಂತಂದ್ರ ದೇವರ ಮಕ್ಕಳ ಸೇವೆಯನ್ನು ಮಾಡು ಅಂತ ಹೇಳ್ತಾರ. ದೇವರ ಮಕ್ಕಳು ಅಂತಂದ್ರೆ ಸ್ವಾಮೀಜಿ ಏನ್ ಹೇಳ್ತಿದ್ರು ಅಂದ್ರೆ, ಎಲ್ಲರೂ ಅಮೃತ ಪುತ್ರರು, ಎಲ್ಲರೂ ದೈವಾಂಶ ಸಂಭೂತರೇ, ಎಲ್ಲರೂ ದೇವರ ಮಕ್ಕಳೇ, ಯಾರೂ ಪಾಪಿಗಳಲ್ಲ. ಹಂಗಾಗಿ ನಾವು ದೇವರ ಸೇವೆಯನ್ನು ಮಾಡ್ಬೇಕು, ದೇವರ ನಮಗ್ ಕಾಣಬೇಕು ಅಂತಂದ್ರ ದೇವರ ಮಕ್ಕಳು ಅಂದ್ರೆ ಯಾರು ಅಂದ್ರೆ ಮನುಷ್ಯರು. ಯಾರಿಗೆ ಸಹಾಯದ ಅವಶ್ಯಕತೆ ಅದೋ ಮೊದ್ಲು ಅವರಿಗೆ ಸಹಾಯ ಮಾಡ್ರಿ. ಇನ್ನೊಬ್ಬರ ಕಷ್ಟವನ್ನ ಕಂಡು ನಿಮ್ಮ ಕಣ್ಣೊಳಗ್ ಕಣ್ಣೀರ್ ಬರ್ಲಿಲ್ಲ ಅಂತಂದ್ರೆ ನಿಮ್ಗೆ ಯಾವ ಧರ್ಮನೂ ನಿಮ್ಮನ್ನ ಮೇಲೆತ್ತಲಿಕ್ಕೆ ಸಾಧ್ಯವಿಲ್ಲ, ಯಾವ ದೇವರೂ ಬಂದು ನಿಮ್ಗೆ ಏನನ್ನೂ ಮಾಡ್ಲಾರ ಅನ್ನೋದು ಸ್ವಾಮಿ ವಿವೇಕಾನಂದರ ಮುಖ್ಯ ಸಂದೇಶ. ಹಂಗಾಗಿ ಅದನ್ನ ನಾವಿಲ್ಲಿ ತಿಳ್ಕೊಬೇಕ್ರಿ. ಅದನ್ನೇ ಇಲ್ಲಿ ಬೋಧಿಸ್ಯಾರ. ಕೆಲವೊಂದು ವಿಷಯಗಳು ಭಾರಿ ಚಂದವ್ರಿ ಅದ್ರೊಳಗ, ಅದನ್ನ ನಾನು ನಿಮ್ಗೆ ಓದಿ ಹೇಳ್ತೀನಿ. ಒಂದಿನ ಒಬ್ಬ ಯುವಕ ಬಂದಂತ್ರಿ, ಸ್ವಾಮೀಜಿ ಅವ್ರ ಹತ್ರ ಬಂದಂತೆ. ಥಿಯೋಸಫಿ ಸಂಘದೊಳಗ ಆ ಯುವಕ ಇರ್ತಾನ. ಸೊ ಆ ಯುವಕ ಏನ್ ಹೇಳ್ತಾನಂತಂದ್ರೆ, ಯುವಕನು ತಾನು ಥಿಯೋಸಫಿ ಸಂಘದವರಿಂದ ಮೂರ್ತಿ ಪೂಜೆಯ ಮೇಲ್ಮೆಯನ್ನು ಅರಿತು ಧ್ಯಾನ ಜಪದಲ್ಲಿ ಎಷ್ಟು ನಿರತನಾಗಿದ್ದರೂ, ಬಾಗಿಲುಗಳನ್ನು ಮುಚ್ಚಿಕೊಂಡು ಕತ್ತಲೆಯ ಕೊಠಡಿಯಲ್ಲಿ ಎಷ್ಟು ತಪಸ್ಸು ಮಾಡಿದರೂ ಏನೂ ಪ್ರಯೋಜನವಾಗಲಿಲ್ಲವೆಂದು ಹೇಳಿದನು. ನೋಡ್ರಿ, ಆಗ ಸ್ವಾಮೀಜಿಗಳು ಏನ್ ಹೇಳ್ತಾರ ಅಂದ್ರೆ, ಸ್ವಾಮೀಜಿಗಳು ಹೆಂಗ ಯುವಕರನ್ನ ತಿದ್ದುತ್ತಾ ಇದ್ರು, ಯಾವ ರೀತಿ ಜೀವನದ ಉದ್ದೇಶವನ್ನ ತಿಳಿಸಿದ್ರು ಭಾರತೀಯರಿಗಾಗಲಿ ಅಥವಾ ಯುವಕರಿಗಾಗಲಿ ಅಂತಂದ್ರೆ, ಸ್ವಾಮೀಜಿಗಳು ಹೇಳ್ತಾರ್ರಿ ಮುಂದೆ, ವತ್ಸ, ನೀನು ನಾನು ಹೇಳುವುದನ್ನು ಕೇಳುವುದಾದರೆ ಮೊದಲು ಕೊಠಡಿಯ ಬಾಗಿಲುಗಳನ್ನು ತೆರೆದು ಕಣ್ಣು ಬಿಟ್ಟು ಹೊರಗೆ ನೋಡು.
ಕಣ್ಣು ಮುಚ್ಚಿಕೊಳ್ಳುವುದರಿಂದ ಏನೇನೂ ಉಪಯೋಗವಿಲ್ಲ. ನಿನ್ನ ನೆರೆಹೊರೆಯವರಲ್ಲಿ ಬೇಕಾದಷ್ಟು ದರಿದ್ರರು, ಅನಾಥರು, ದುಃಖಿಗಳು ಇದ್ದಾರೆ. ಅವರಿಗೆ ನೆರವಾಗು. ಹೊಟ್ಟೆಗಿಲ್ಲದವರಿಗೆ ಅನ್ನದಾನ ಮಾಡು, ಬಟ್ಟೆಗಿಲ್ಲದವರಿಗೆ ವಸ್ತ್ರದಾನ ಮಾಡು, ರೋಗಿಗಳಿಗೆ ಶುಶ್ರೂಷೆ ಮಾಡು, ಮೂರ್ಖರಿಗೆ ಬುದ್ಧಿ ಕಲಿಸು. ನೀನು ಓದು ಕಲಿತವನು, ವಿದ್ಯಾವಂತ, ಅಜ್ಞಾನಿಗಳಿಗೆ ಜ್ಞಾನದಾನ ಮಾಡು. ಆಗ ನಿನಗೆ ಶಾಂತಿ ಲಭಿಸುವುದು. ಪತಿತ ನಾರಾಯಣರ ಸೇವೆಯೇ ಪಾವನ ನಾರಾಯಣನ ಸೇವೆ ಎಂದು ಸ್ವಾಮೀಜಿ ಹೇಳಿದರು. ಅಂದ್ರೆ ನೋಡ್ರಿ, ಬರೀ ಎಲ್ಲ ಕೊಠಡಿ ಬಾಗಿಲುಗಳನ್ನ ಎಲ್ಲವನ್ನು ಮುಚ್ಕೊಂಡು ಏನೋ ಧ್ಯಾನ ಮಾಡ್ತೀನಿ ಅಂತಂದ್ರೆ ಬರೀ ಅದು ಜೀವನ ಅಲ್ಲ, ಅಥವಾ ಅದರಿಂದ ನಿನಗೇನೋ ಆಗಿಲ್ಲ. ನಿನ್ನ ಸುತ್ತಮುತ್ತಲು ಕಣ್ಣು ತೆಗೆದು ನೋಡು, ಕಣ್ಣು ಮುಚ್ಕೊಂಡು ಧ್ಯಾನ ಮಾಡುವಂಥ ಅವಶ್ಯಕತೆನೇ ಇಲ್ಲ. ಸುತ್ತಮುತ್ತಲು ಕಣ್ಣು ತೆಗೆದು ನೋಡು, ಬಾಗಿಲು ಕಿಟಕಿ ಬಾಗಿಲುಗಳನ್ನೆಲ್ಲ ತೆರಿ. ಎಷ್ಟೋ ಜನ ಕಷ್ಟದೊಳಗಿದಾರ, ಮೊದಲು ಆ ಕಷ್ಟದೊಳಗಿರೋರಿಗೆ ನೆರವಾಗು. ಕಷ್ಟದೊಳಗೆ ಇರೋರ್ನ ಕಂಡು ನಿನ್ನಂತೆಯೇ ಬೇರೆ ಮನುಷ್ಯರ ಕಷ್ಟವನ್ನ ಕಂಡು ನಿನ್ನ ಮನಸ್ಸು ಮೊದಲು ಮಿಡಿಬೇಕು, ಮರುಗಬೇಕು. ಅದೇ ಎಲ್ಲದಕ್ಕಿಂತ ದೊಡ್ಡ ಧರ್ಮ ಅಂತ ಸ್ವಾಮೀಜಿ ಹೇಳ್ತಾರ್ರಿ. ಆಮೇಲೆ ಯುವಕ ಹೇಳ್ತಾನ, ಆ ಯುವಕ ಯಾರು ಸ್ವಾಮೀಜಿ ಹತ್ರ ಕೇಳಲಿಕ್ಕೆ ಬಂದಿರ್ತಾನಲ್ರಿ, ಸಲಹೆ ಕೇಳಲಿಕ್ಕೆ, ಆ ಯುವಕ ಹೇಳ್ತಾನ, ಆದರೆ ಸ್ವಾಮೀಜಿ, ರೋಗಿಗಳನ್ನು ಶುಶ್ರೂಷೆ ಮಾಡಲು ಹೋಗಿ ಹೊತ್ತಿಗೆ ಸರಿಯಾಗಿ ಊಟ ನಿದ್ದೆಗಳಿಲ್ಲದೆ ನಾನೇ ಕಾಯಿಲೆ ಬಿದ್ದು ಕಷ್ಟಕ್ಕೊಳಗಾದ್ರೆ? ಆಗ ನೋಡ್ರಿ ಸ್ವಾಮೀಜಿ ಹೇಳ್ತಾರ, ಹೀಗೆನ್ನುವಷ್ಟರಲ್ಲಿಯೇ ಸ್ವಾಮಿಗಳು ನೊಂದ ಕೇಸರಿಯಂತೆ, ನೋಡ್ರಿ, ನೊಂದ ಸಿಂಹದಂತೆ ಮೇಲೆದ್ದು ಮೂದಲಿಕೆಯ ದನಿಯಿಂದ, ಸರಿ ಸರಿ, ನಿನ್ನ ಮಾತು ನಡತೆಗಳಿಂದಲೇ ಇಲ್ಲಿ ನೆರೆದವರಿಗೆಲ್ಲ ಅದು ಗೊತ್ತಾಗುತ್ತದೆ. ನಿನ್ನಂತಹ ಸುಖಿಗಳು ಬಡಬಗ್ಗರಿಗಾಗಿ ತಮ್ಮ ಅಮೂಲ್ಯವಾದ ಆರೋಗ್ಯವನ್ನು ಕೆಡಿಸಿಕೊಳ್ಳುವುದಿಲ್ಲ, ನಾನು ಬಲ್ಲೆ ಎಂದರು. ಅಂದ್ರೆ ನೋಡ್ರಿ, ನಾನು ಹೊಟ್ಟೆಗೆ ಹಿಟ್ಟಿಲ್ಲಾರ್ದಂಗ ಅಥವಾ ಹೊಟ್ಟೆಗೆ ಸರಿಯಾದ ಸಮಯಕ್ಕೆ ನನಗೆ ಊಟ ತಿಂಡಿ ನನ್ನ ಒಂದು ಆಹಾರ ನಾನು ಸೇವನೆ ಮಾಡ್ಲಿಲ್ಲ ಅಂತಂದ್ರೆ ಅಕಸ್ಮಾತ್ ನನ್ನ ಆರೋಗ್ಯ ಕೆಟ್ಟ ಹೋದ್ರೆ ನಾನೇನ್ ಮಾಡ್ಲಿ ಸ್ವಾಮೀಜಿ ಅಂದಾಗ ಸ್ವಾಮೀಜಿ ಹೇಳ್ತಾರೆ, ಅಂದ್ರೆ ನಿಮ್ಮಂಥ ಭಾರಿ ಸುಖಿಗಳು ಯಾವಾಗಿದ್ರು ಸುಖ ಪಡ್ಬೇಕನ್ನೋರು, ನೀವ್ಯಾರು ಇನ್ನೊಬ್ರ ಸಲುವಾಗಿ ನೀವು ಆರೋಗ್ಯ ಕೆಡಿಸ್ಕೊಳ್ಳುವಂಥವ್ರು ಅಲ್ಲ ಬಿಡಪ್ಪ ಅಂತಂತ ಹೇಳಿ ಸ್ವಾಮೀಜಿ ಹೇಳ್ತಾರ. ಆಮೇಲೆ ಇನ್ನೊಂದು ಭಾರಿ ಮುಖ್ಯವಾದಂತಹ ಘಟನೆ, ಮುಖ್ಯವಾಗಿ ಎಲ್ಲರೂ ತಿಳ್ಕೊಬೇಕಾದಂಥದ್ದು, ಅಥವಾ ಬಹುಶಃ ಇಡೀ ಮಾನವ ಪ್ರಪಂಚಕ್ಕೆ ಇದು ಒಂದು ಸಂದೇಶ ಅಂತ ನನಗನ್ನಿಸ್ತದ್ರಿ. ಭಾರಿ ಮುಖ್ಯವಾದಂತಹ ಸಂದೇಶ, ಅದನ್ನೊಂದು ನಾನು ಓದಿ ಹೇಳ್ಬೇಕಂತ ಅನ್ಕೊಂಡಿನಿ. ಇನ್ನೊಂದು ದಿನ ದೊಡ್ಡ ಪಂಡಿತರು ಸ್ವಾಮಿಗಳನ್ನು ಕುರಿತು, ಸ್ವಾಮೀಜಿ, ನೀವು ಸೇವೆ ಮಾಡಬೇಕು, ಸಹಾಯ ಮಾಡಬೇಕು, ಜಗತ್ತಿಗೆ ಉಪಕಾರ ಮಾಡಬೇಕು ಎಂದು ಬೋಧಿಸುತ್ತೀರಿ. ಇವೆಲ್ಲವೂ ಮಾಯೆಗೆ ಒಳಪಟ್ಟದ್ದಲ್ಲವೇ? ವೇದಾಂತವು ಮಾಯಾತೀತವಾದ ಮುಕ್ತಿಯೇ ಚರಮಧ್ಯೇಯವೆಂದು ಸಾರುತ್ತಿರುವಾಗ ಮನಸ್ಸನ್ನು ಪೃಥ್ವಿಗೆಳೆಯುವ ಸೇವೆ ಸಹಾಯಗಳಿಂದ ಪ್ರಯೋಜನವೇನು ಎಂದರು. ನೋಡ್ರಿ, ಅಂದ್ರೆ ಪಂಡಿತರೊಬ್ರು ಕೇಳ್ತಾರಂತ್ರಿ ಸ್ವಾಮೀಜಿಯವ್ರ ಹತ್ರ, ಎಲ್ಲ ವೇದಾಂತದ ಸಾರ ಏನು ಅಂತಂದ್ರೆ ಮುಕ್ತಿಯನ್ನ ಪಡ್ಕೊಳ್ಳೋದು ಅಥವಾ ಆತ್ಮ ಸಾಕ್ಷಾತ್ಕಾರವನ್ನು ಹೊಂದೋದು, ಸತ್ಯವನ್ನ ಕಾಣೋದು ಅಥವಾ ಶೂನ್ಯವಾಗೋದು, ಈ ತರ ಹಿಂಗ ಹೇಳ್ಬೇಕಾದ್ರ ನೀವು ಮತ್ತೆ ವಾಪಸ್ ಪೃಥ್ವಿಗೆಳೆಯುವ ಅಂದ್ರೆ ಮತ್ತೆ ವಾಪಸ್ ಲೌಕಿಕಕ್ಕೆ ನೀವು ನಮ್ಮನ್ನ ಕರ್ಕೊಂಡ್ ಬರ್ಲಿಕತ್ತಿರಲ್ಲ, ಜನರ ಸೇವೆ ಮಾಡೋ ಸಹಾಯ ಮಾಡೋ ಅಂತ, ಇದು ಹೆಂಗ ಅಂತ ಕೇಳಿದಾಗ ಸ್ವಾಮೀಜಿ ಭಾರಿ ಅರ್ಥಪೂರ್ಣವಾದಂತಹ ಆಮೇಲೆ ಅಗದಿ ಪ್ರಾಕ್ಟಿಕಲ್ ಸಂದೇಶ ಅಂತ ನನಗನ್ನಿಸ್ತದ್ರಿ. ಭಾರಿ ಪ್ರಾಕ್ಟಿಕಲ್ ಅದ ಇದು ಸ್ವಾಮೀಜಿ ಅವ್ರು ಹೇಳೋದು. ಯಾವಾಗಿದ್ರೂ ರಿಲೆವೆಂಟ್ ಇದು. ಇದು ಆ ಕಾಲಕ್ಕೆ ಈ ಕಾಲಕ್ಕಂತಲ್ಲ, ಸದಾ ಸರ್ವದಾ ರಿಲೆವೆಂಟ್ ಆಗಿರುವಂತಹ ಒಂದು ಸಂದೇಶವನ್ನು ಸ್ವಾಮೀಜಿಯವರು ಕೊಡ್ತಾರೆ. ಸ್ವಾಮೀಜಿಯ ಕಣ್ಣು ಮಿಂಚಿದವು. ಮುಕ್ತಿಯನ್ನು ಪಡೆಯಬೇಕು ಎಂಬ ಅಭಿಪ್ರಾಯವೂ ಕೂಡ ಮಾಯೆಗೆ ಒಳಪಟ್ಟಿದ್ದಲ್ಲವೇ? ಆತ್ಮ ನಿತ್ಯ ಮುಕ್ತವಾದುದು ಎಂದು ವೇದಾಂತ ಸಾರುವುದಿಲ್ಲವೇ? ಹಾಗೆಂದ ಮೇಲೆ ಮುಕ್ತಿಗಾಗಿ ಪ್ರಯತ್ನ ಪಡುವುದಾದರೂ ಯಾಕೆ? ನೋಡ್ರಿ, ಆತ್ಮ ನಿತ್ಯ ಮುಕ್ತ, ಆತ್ಮಕ್ಕೆ ಯಾವುದೇ ಬಂಧನವಿಲ್ಲ, ಆತ್ಮಕ್ಕೆ ಹಸಿವಿಲ್ಲ, ಆತ್ಮಕ್ಕೆ ಸಾವಿಲ್ಲ ಅಂತೆಲ್ಲ ಸಾರ್ತಿರ್ಬೇಕಾದ್ರ ಮತ್ತ ಮುಕ್ತಿಗಾಗಿ ಪ್ರಯತ್ನ ಆದ್ರೂ ಯಾಕೆ ಪಡಬೇಕು ಅಂತ ಸ್ವಾಮೀಜಿ ಹೇಳ್ತಾರೆ ನೋಡ್ರಿ. ಅಂದ್ರೆ ಈ ತರಹದ ಸಂದೇಶಗಳು ಅಂದ್ರೆ ಸ್ವಾಮೀಜಿಯವರ ಪೂರ್ತಿ ಜೀವನ ಚರಿತ್ರೆ ಓದಿದಾಗ ನನಗನ್ಸಿದ್ದು ಏನಂದ್ರಿ, ಸ್ವಾಮೀಜಿಯವರ ಮನಸ್ಸು ಬಡವರಿಗಾಗಿ ಅಥವಾ ಕಷ್ಟದೊಳಗಿರೋರಿಗಾಗಿ ಅಥವಾ ಯಾರಿಗೆ ವಿದ್ಯೆ ಇಲ್ವೋ, ಯಾರಿಗೆ ಒಂದು ಅರ್ಥಪೂರ್ಣವಾದ ಅಥವಾ ಒಂದು ನಾರ್ಮಲ್ ಜೀವನ ಸಾಗಿಸ್ಲಿಕ್ಕೆ ಆಗಲಾರ್ದಂಗೆ ಯಾರು ಕಷ್ಟಪಡ್ಲಿಕತ್ತಿದ್ರು ಅವ್ರ ಸಲುವಾಗಿ ಅವರ ಜೀವ ಮಿಡಿಲಿಕತ್ತಿತ್ತು, ಅವ್ರ ಮನಸ್ಸು ಮಿಡೀತು, ಭಾರತೀಯರಿಗಾಗಿ ಅವ್ರ ಮನಸ್ಸು ಮಿಡೀತು, ಇಡೀ ಮನುಷ್ಯ ಸಂಕುಲಕ್ಕಾಗಿ ಅವ್ರ ಮನಸ್ಸು ಮಿಡೀತು, ಯಾರು ಕಷ್ಟದೊಳಗಿದ್ದಾರೋ ಅವರಿಗಾಗಿ ಅವ್ರ ಮನಸ್ಸು ಮಿಡೀತು. ಆಮೇಲೆ ಅವ್ರು ಯಾವತ್ತೂ ಅವರು ಅಮೇರಿಕಕ್ಕೆ ಹೋಗಿ ವಿಶ್ವಧರ್ಮ ಸಮ್ಮೇಳನದಲ್ಲಿ ಮಾತಾಡಿ ಯಾವಾಗ ಅವರು ಅಂದ್ರೆ ಇಡೀ ಜಗತ್ತಿಗೆ ಗೊತ್ತಾಗ್ತಾರಲ್ರಿ, ಅವ್ರು ಯಾವತ್ತಿದ್ರೂ ಜ್ಞಾನಿಗಳೇ. ಅವ್ರು ಬರೀ ವಿಶ್ವಧರ್ಮ ಸಮ್ಮೇಳನದೊಳಗೆ ಹೋಗಿ ಮಾತಾಡಿದ ತಕ್ಷಣ ಏನೋ ಅವ್ರು ಫೇಮಸ್ ಆಗ್ಬೇಕಂತಲ್ಲ, ಅವರು ಹುಟ್ಟಿನಿಂದನೇ ಮಹಾಜ್ಞಾನಿಗಳು. ಆದ್ರೆ ವಿಶ್ವಧರ್ಮ ಸಮ್ಮೇಳನದ ಒಳಗ ಮಾತಾಡಿದ ಮೇಲೆ ಅವರು ಯಾವಾಗ ಎಲ್ಲರಿಗೂ ಗೊತ್ತಾಗ್ತಾರೆ, ಎಲ್ಲರಿಗೂ ಚಿರಪರಿಚಿತರಾಗ್ತಾರಲ್ರಿ. ಅವರು ಒಂದಿನ ಕ್ರೈಸ್ತ ಪಾದ್ರಿಗಳಿಗೆ ಅಲ್ಲಿ ಏನಿರ್ತಾರಲ್ಲ ಅವರಿಗೆಲ್ಲ ಉದ್ದೇಶಿಸಿ ಹೇಳ್ತಾರ ಸ್ವಾಮೀಜಿಯವರು, ನೀವು ಯಾವ ದೇಶಕ್ಕೆ ಹೋಗಿ ಧರ್ಮ ಪ್ರಚಾರ ಮಾಡ್ಲಿಕತ್ತಿರಲ್ಲ, ನನ್ನ ದೇಶಕ್ಕೆ ಬಂದು, ನನ್ನ ಮಾತೃಭೂಮಿಗೆ ಬಂದು, ಭಾರತಕ್ಕೆ ಬಂದು ಪ್ರಚಾರ ಏನ್ ಮಾಡ್ಲಿಕತ್ತೀರಿ ನೀವು ಧರ್ಮ ಪ್ರಚಾರ, ಮೊದ್ಲಲ್ಲಿ ಎಷ್ಟೋ ಜನಕ್ಕೆ ಪಾಪ ಆಹಾರ ಇಲ್ಲ, ಊಟ ವಸತಿ ಅದೇನಿಲ್ಲ, ಮೊದ್ಲು ಅವ್ರಿಗೆ ಅದನ್ನ ಕೊಡ್ರಿ. ಯಾರ ಹೊಟ್ಟೆ ಹಸಿದಿದೆಯೋ ಅವರಿಗೆ ನೀವು ಧರ್ಮ ಪ್ರಚಾರ, ವೇದಾಂತ ಬೋಧನೆ ಇನ್ನೊಂದೆಲ್ಲ ಅದನ್ನು ಮಾಡಿದ್ರೆ ಉಪಯೋಗ ಇಲ್ಲ, ಯಾರಿಗೆ ಏನು ಬೇಕೋ ಮೊದಲು ಅದನ್ನು ಕೊಡಬೇಕು ಅಂತ ಸ್ವಾಮೀಜಿ ಸ್ಪಷ್ಟವಾಗಿ ಹೇಳ್ತಾರೆ. ಆಮೇಲೆ ಸ್ವಾಮೀಜಿಯ ಇನ್ನೊಂದು ಸಂದೇಶ ಏನಂದ್ರೆ, ಪಾಶ್ಚಾತ್ಯ ಮತ್ತು ಪೂರ್ವ ಮತ್ತು ಪಶ್ಚಿಮ ಎರಡರ ನಡುವು ಕೊಡುಕೊಳ್ಳುವಿಕೆ ಇರಬೇಕು ಅಂತ ಸ್ವಾಮೀಜಿ ಸ್ಪಷ್ಟವಾಗಿ ಹೇಳ್ತಾರೆ. ಸ್ವಾಮೀಜಿ ಯಾವತ್ತೂ ಅವರಿಂದ ನೀವೇನು ಕಲಿಬೇಡ್ರಿ, ಅಥವಾ ನಾವು ಅಗ್ದಿ ಭಾರತೀಯರಂದ್ರೆ ಮಹಾ ಮಡಿವಂತರಂಗಿರ್ಬೇಕು, ಅವರಿಂದ ನಾವೇನು ಕಲಿಬಾರ್ದು ಅಂತ ಸ್ವಾಮೀಜಿ ಎಂದೂ ಹೇಳಿಲ್ಲ. ಸ್ವಾಮೀಜಿ ಅವ್ರು ಏನ್ ಹೇಳ್ಯಾರಂದ್ರೆ, ಕೊಡುಕೊಳ್ಳುವಿಕೆ ಯಾವಾಗಿದ್ರೂ ಇರಬೇಕು. ಅದೇ ರೀತಿ ಕೊಡುಕೊಳ್ಳುವಿಕೆ ಇರಬೇಕು ಅಂತ ಹೇಳಿದಂತಹ ಸ್ವಾಮಿ ವಿವೇಕಾನಂದರು ಇನ್ನೊಂದು ಸಂದೇಶವನ್ನು ಭಾರತೀಯರಿಗೆ ಹೇಳ್ಯಾರ್ರಿ. ಅದೇನು ಅಂತಂದ್ರೆ, ಕಣ್ಣು ಮುಚ್ಕೊಂಡು ಅವ್ರನ್ನ ಅನುಸರಿಸಬಾರ್ದು, ಅಂಧಾನುಕರಣೆ ಬೇಡ. ಕಣ್ಣು ಮುಚ್ಕೊಂಡು ಅವ್ರು ಏನ್ ಮಾಡ್ತಾರೋ, ಪಾಶ್ಚಾತ್ಯರು ಏನ್ ಮಾಡ್ತಾರೋ, ವೆಸ್ಟರ್ನರ್ಸ್ ಏನ್ ಮಾಡ್ತಾರೋ ಅದನ್ನು ನಾವು ಮಾಡ್ಬೇಕಂತ ಎಲ್ಲಿಯೂ ಇಲ್ಲ. ನಮ್ಮತನವನ್ನ ಉಳಿಸಿಕೊಂಡು ನಮ್ಮದೇನದನೋ ಅದನ್ನ, ನಮ್ಮದು ಒರಿಜಿನಲ್ ಅಂತ ಏನದನೋ ಅದನ್ನ ಇಟ್ಕೊಂಡು ಅದನ್ನ ಬೆಳೆಸಿ ಇನ್ನೊಂದಷ್ಟು ನಮ್ಮ ನಂಬಿಕೆಗಳನ್ನ ಇನ್ನೊಂದಷ್ಟು ಗಟ್ಟಿ ಮಾಡಿಕೊಂಡು ಅಲ್ಲಿ ಏನ್ ಚಲೋ ಅದ ಅದನ್ನು ನಾವು ಕಲಿಬೇಕು. ಅಲ್ಲಿಯ ವಿದ್ಯಾಭ್ಯಾಸ ಅಥವಾ ಅಲ್ಲಿ ಯಂತ್ರೋಪಕರಣಗಳೊಳಗ ಬೇಕಾದಷ್ಟು ಅವರು ಮುಂದುವರೆದಾರ, ಅವರು ಬೇಕಾದಷ್ಟು ವಿಜ್ಞಾನ ತಂತ್ರಜ್ಞಾನದೊಳಗೆ ಮುಂದುವರೆದಾರ, ಅದನ್ನು ನಾವು ಕಲಿಯೋಣ. ಆಮೇಲೆ ಬೇರೆ ದೇಶಗಳೊಳಗ ಇನ್ನೂ ಸಂಘಟನೆಯ ವಿಚಾರವಾಗಿ ಅವರು ಅಗದಿ ಬಲಾಢ್ಯರಾಗ್ಯಾರ, ಅದನ್ನು ನಾವು ಕಲಿಯೋಣ. ಅದೇ ರೀತಿ ನಮ್ಮ ಆಧ್ಯಾತ್ಮಿಕ ಶಿಕ್ಷಣವನ್ನ ಅಥವಾ ನಮ್ಮ ಜೀವನ ಮೌಲ್ಯಗಳನ್ನ ಅವ್ರಿಗೆ ಕೊಡೋಣ ಅಂತ ಸ್ವಾಮೀಜಿ ಹೇಳ್ತಾರೆ. ಅಂದ್ರೆ ಪೂರ್ವ ಮತ್ತು ಪಶ್ಚಿಮದ ನಡುವೆ ಕೊಡುಕೊಳ್ಳುವಿಕೆ ಆಗ್ಬೇಕು ಅಂತ ಸ್ವಾಮೀಜಿಯವರು ಹೇಳ್ತಾರೆ. ಆಮೇಲೆ ಇನ್ನೊಂದ್ಸಲ ನೋಡ್ರಿ, ಇದು ಇನ್ನೊಂದು ಬಹು ಮುಖ್ಯವಾದಂತಹ ಘಟನೆ. ಇನ್ನೊಂದ್ಸಲ ಏನಾಗ್ತದಂದ್ರೆ, ಗೋರಕ್ಷಣೆ ಅಂದ್ರೆ ಗೋರಕ್ಷಣೆಯ ಬಗ್ಗೆ ಒಂದು ಸಂಘವನ್ನ, ಒಂದೇನೋ ಸಂಘಟನೆ ಮಾಡ್ಕೊಂಡಿರ್ತಾರೆ ಒಂದಷ್ಟು ಜನ ಸೇರಿ ಗೋವುಗಳನ್ನ ರಕ್ಷಿಸ್ಬೇಕು ಅಂತಂದ ಹೇಳಿ ಅವರು ಸ್ವಾಮೀಜಿ ಹತ್ರ ಬರ್ತಾರ. ಅದಂತೂ ಭಾರಿ ಅದ್ಭುತವಾಗಿ ಸ್ವಾಮೀಜಿ ಅವರು ಅವರಿಗೆ ಅಂದ್ರೆ ಅಗ್ದಿ ನೇರವಾಗಿ ಚುಚ್ಚಿ ಮಾತಾಡಿದ್ರು ಕೂಡ ಅಷ್ಟೇ ಕಠೋರವಾದಂತಹ ಸತ್ಯವನ್ನ ಅವರಿಗೆ ಹೇಳಿ ಕಳಿಸ್ತಾರ ಸ್ವಾಮೀಜಿ. ಒಂದು ದಿನ ಗೋರಕ್ಷಣೆಯ ಸಭೆಯ ಪ್ರಚಾರಕನೊಬ್ಬನು ಸ್ವಾಮಿಗಳ ಬಳಿಗೆ ಬಂದನು. ಸ್ವಾಮಿಗಳು, ನಿಮ್ಮ ಸಂಘದ ಉದ್ದೇಶವೇನು ಎಂದು ಕೇಳಿದರು. ಪ್ರಚಾರಕನು, ಮುದಿಯಾಗಿ ರೋಗ ಹಿಡಿದ ಗೋಮಾತೆಗಳನ್ನು ಕಟುಕರ ಕೈಯಿಂದ ತಪ್ಪಿಸಿ ಪಿಂಜರಾಪೋಲುಗಳಿಗೆ ಕೊಂಡೊಯ್ದು ಸಲಹುವೆನು ಎಂದನು. ಒಳ್ಳೆಯದು, ನಿಮಗೆ ಧನ ಸಹಾಯ ಹೇಗೆ? ಯಾರಾದರೂ ತಮ್ಮಂತಹ ಉದಾರ ಹೃದಯದವರು ಸಹಾಯ ಮಾಡುವವರು. ನಿಮ್ಮಲ್ಲಿ ಈಗ ಎಷ್ಟು ನಿಧಿ ಇದೆ? ಮಾರ್ವಾಡಿಗಳಿಂದ ನಮಗೆ ಬಹಳ ಧನ ಸಹಾಯ ದೊರಕಿದೆ. ಮಧ್ಯಪ್ರಾಂತ್ಯಗಳಲ್ಲಿ ಭಯಂಕರ ಕ್ಷಾಮಕಾಲವಾಗಿದೆ ಅಷ್ಟೇ. ಸರ್ಕಾರದವರ ಹೇಳಿಕೆಯಂತೆ 8 ಲಕ್ಷ ಜನರು ಬರದಿಂದ ಸತ್ತಿರುವರು. ಅಲ್ಲಿ ಜನರಿಗಾಗಿ ನೀವೇನು ಮಾಡಿದ್ದೀರಿ ಅಂತ ಸ್ವಾಮೀಜಿಯವರು ಅವರಿಗೆ ಕೇಳ್ತಾರೆ. ನಾವು ಕ್ಷಾಮಗೀಮದ ತಂಟೆಗೆ ಹೋಗುವುದೇ ಇಲ್ಲ, ಗೋರಕ್ಷಣೆಯೊಂದೇ ನಮ್ಮ ಕಾರ್ಯ. ನೋಡ್ರಿ, ಕ್ಷಾಮ ಗೀಮ ಆದ್ರೆ ಯಾವ ತಂಟೆಗೂ ನಾವು ಹೋಗಂಗಿಲ್ಲ, ನಮ್ದು ಏನಿದ್ರು ಗೋರಕ್ಷಣೆ ಒಂದೇ ನಮ್ಮ ಕಾರ್ಯ ಅಂತ ಆ ಗೋರಕ್ಷಣಾ ಸಂಘಟನೆಯವರು ಹೇಳ್ತಾರ. ಲಕ್ಷ ಲಕ್ಷ ಜನರು ಸ್ವದೇಶಸ್ಥರು ಸ್ವಮತಸ್ಥರು ಹೊಟ್ಟೆಗಿಲ್ಲದೆ ನರಳಿ ಸಾಯುತ್ತಿರುವಾಗ ಅವರಿಗೆ ಒಂದು ತುತ್ತು ಕೂಳನ್ನಾದರೂ ನೀಡಬೇಕೆಂದು ನಿಮಗೆ ಮನಸ್ಸಾಗಲಿಲ್ಲವೇ? ಎಷ್ಟೋ ಜನ ನಿಮ್ಮಂತೆ ಇನ್ನೊಬ್ಬ ಮನುಷ್ಯ ಅವನು ಅಂತ ಎಷ್ಟೋ ಲಕ್ಷಾಂತರ ಜನ ಸರ್ಕಾರದವರು ಹೇಳಿಕತ್ತಾರ, 8 ಲಕ್ಷ ಜನ ಕ್ಷಾಮ ಬಂದು ಬರಗಾಲ ಬಂದು ಸತ್ತು ಹೋದ್ರು ಅಂತಂತ ಹೇಳಿ ಅಂಥವ್ರಿಗೆ ಒಂದು ಹೊತ್ತು ಊಟ ಕೊಡ್ಬೇಕಂತೂ ನಿಮ್ಗೆ ಅನಿಸ್ಲಿಲ್ಲನಪ್ಪ ಅಂತಂತ ಹೇಳಿ ಸ್ವಾಮೀಜಿಯವ್ರು ಕೇಳ್ತಾರೆ. ಅದಕ್ಕೆ ನಾವೇನು ಮಾಡುವುದು? ಅದು ಅವರ ಕರ್ಮ, ಅವರ ಪಾಪ, ಬರಗಾಲ ಬಂತು. ನೋಡ್ರಿ, ಈ ಮಾತು ಕೇಳಿದ ಮೇಲೆ ಸ್ವಾಮೀಜಿ ಬೆಂಕಿ ಆಗ್ಬಿಡ್ತಾರ, ಕೆಂಡಾಮಂಡಲವಾಗಿಬಿಡ್ತಾರ. ಹಾಗೆ ಹೇಳ್ತಾರೆ ಸ್ವಾಮೀಜಿ, ಅಯ್ಯ, ಹಾಗಾದ್ರೆ ನಿಮ್ಮ ಸಂಘದ ಗೋಜಿಗೆ ನಾನು ಬರುವುದೇ ಇಲ್ಲ. ಯಾರು ನರಳುವ ಸೋದರರಿಗಾಗಿ ಮರುಗಲಾರರೋ, ಯಾರು ತಮ್ಮ ಕಣ್ಣೆದುರಿನಲ್ಲಿಯೇ ಕೂಳಿಲ್ಲದೆ ಸಾಯುವವರನ್ನು ಕಂಡರೂ ಒಂದು ತುತ್ತನ್ನಾದರೂ ದಾನ ಮಾಡದೆ ವೃದ್ಧ ಮೃಗ ಪಕ್ಷಿಗಳಿಗಾಗಿ ಲಕ್ಷ ಲಕ್ಷ ಧನ ವ್ಯಯ ಮಾಡುವರೋ ಅಂತಹವರನ್ನು ನಾನು ಮನ್ನಿಸಲಾರೆ. ಅವರ ಕರ್ಮವಂತೆ, ಅವರ ಪಾಪವಂತೆ. ಏನಯ್ಯ, ಹಾಗೆ ನಿಮಗೆ ಹೇಳಲು ನಾಚಿಕೆಯಾಗುವುದಿಲ್ಲವೇ? ಅದು ಅವರ ಕರ್ಮಫಲವಾದರೆ ನಿಮ್ಮದೂ ಹಾಗೆಯೇ. ನೀವೇಕೆ ಗೋವುಗಳನ್ನು ಸಲಹಬೇಕು? ಕಟುಕರ ಕೈಯಿಂದ ಕಡಿಸಿಕೊಳ್ಳುವುದು ಅವುಗಳ ಕರ್ಮಫಲ ಎಂದು ಸುಮ್ಮನಿದ್ದು ಬಿಡಬಾರದೆ?
ಮನುಷ್ಯರು ಕ್ಷಾಮ ಬಂದು ಬರಗಾಲ ಬಂದು ಸಾಯೋದು ಅವ್ರ ಕರ್ಮ ಆದ್ರೆ, ಗೋವುಗಳು ಕಟುಕರ ಕೈಯಿಂದ ಕಡಿಸ್ಕೊಂಡು ಸತ್ತು ಹೋಗೋದು ಅದು ಅವ್ರ ಕರ್ಮ ಅಂತ ನೀವ್ ಯಾಕೆ ಸುಮ್ಮನೆ ಆಗಂಗಿಲ್ಲ ಅಂತ ಸ್ವಾಮೀಜಿ ಭಾರಿ ತೀಕ್ಷ್ಣವಾಗಿ ಕೇಳ್ತಾರ್ರಿ. ಆಮೇಲೆ ಪ್ರಚಾರಕರೆಲ್ಲ ಹೊರಟು ಹೋದ್ಮೇಲೆ ಸ್ವಾಮೀಜಿ ಏನ್ ಹೇಳ್ತಾರಂದ್ರಿ, ಸ್ವಾಮೀಜಿ ಭಾರಿ ಚಂದಾಗಿ ಹೇಳ್ತಾರ, ಮನುಷ್ಯರೇ ಇವರು ಮನುಷ್ಯರಿಗಾಗಿ ಮರುಗದವರು ಅಂತ ಒಂದು ಮಾತು ಬರ್ತದ. ಅಂದ್ರೆ ಇವರೆಲ್ಲ ಮನುಷ್ಯರ, ಇನ್ನೊಬ್ಬ ಮನುಷ್ಯರಿಗಾಗಿ ಮರುಗದವರು, ಇನ್ನೊಬ್ಬ ಮನುಷ್ಯ ಕಷ್ಟದೊಳಗಿದಾನ ಅಂತಂದ್ರೆ ಅವನಿಗಾಗಿ ಕಣ್ಣೀರು ಸುರಿಸಲಾರ್ದವರು, ಅವನಿಗಾಗಿ ಏನಾದರೂ ಸಹಾಯ ಮಾಡ್ಲಾರ್ದವರು, ಅವನಿಗೆ ಸಾಂತ್ವನ ಕೊಡ್ಲಾರ್ದವರು, ಇವರು ಅವನಿಗೆ ಒಂದು ಹೊತ್ತಿನ ಒಂದು ತುತ್ತು ಊಟ ಕೊಡ್ಲಾರ್ದವ್ರು, ಅನ್ನ ಕೊಡ್ಲಾರ್ದವ್ರು, ಇವರೆಂಥ ಮನುಷ್ಯರು? ಯಾವುದೋ ಮೃಗಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ಸಹಾಯ ಮಾಡ್ಲಿಕ್ಕೆ ಇವ್ರು ಮುಂದೆ ಹೊಂಟಾರ. ಅವು ಆ ಪ್ರಾಣಿ ಪಕ್ಷಿಗಳನ್ನ ಸಾಕಲಿಕ್ಕೆ ಸಲಹಲಿಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಲಿಕ್ಕೆ ತಯಾರಾಗಿರುವವರು ತಮ್ಮಂತೆಯೇ ಇನ್ನೊಬ್ಬ ಮನುಷ್ಯ ಕಷ್ಟದೊಳಗಿದ್ದಾಗ ಅವನಿಗೆ ಒಂದು ಹೊತ್ತು ಊಟ ಕೊಡ್ಲಾರ್ದವ್ರು, ಒಂದು ತುತ್ತು ಅನ್ನ ಕೊಡ್ಲಾರ್ದವ್ರು, ಇವರೆಂಥ ಮನುಷ್ಯರು ಸ್ವಾಮೀಜಿ. ಅಂದ್ರೆ ಸ್ವಾಮೀಜಿಯ ಹೃದಯ ಯಾವಾಗಿದ್ರೂ ಕಷ್ಟದೊಳಗಿದ್ದವರಿಗಾಗಿಯೇ ಮಿಡಿತಿತ್ತು. ಆಮೇಲೆ ರಾಮಕೃಷ್ಣ ಸಂಘದ, ರಾಮಕೃಷ್ಣ ಆಶ್ರಮದ ತಳಪಾಯ ಅಥವಾ ಅಡಿಪಾಯ ಕೂಡ ಮನುಷ್ಯರ ಸೇವೆ. ಯಾರ್ಯಾರು ಕಷ್ಟದೊಳಗಿದ್ದಾರೋ, ಯಾರಿಗೆ ವಿದ್ಯೆ ಇಲ್ಲ ಅವ್ರಿಗೆ ವಿದ್ಯಾದಾನ, ಅಥವಾ ಯಾರಿಗೆ ಓದ್ಲಿಕ್ಕೆ ಏನೋ ಫೀಸ್ ಕಟ್ಲಿಕ್ಕೆ ಆಗಿಲ್ಲ, ಓಕೆ ಸರಿ ಅವ್ರದ್ದು ಫೀಸ್ ಕಟ್ಟೋದು, ಅಥವಾ ಯಾರೋ ಕಷ್ಟದೊಳಗಿದ್ದಾರೋ ಅವ್ರಿಗೆ ಹಾಸ್ಪಿಟ್ಲಿಗೆ ಹೋಗ್ಲಿಕ್ಕೆ ರೊಕ್ಕಿಲ್ಲ, ಆಯ್ತು ಅವ್ರ ಆಸ್ಪತ್ರೆಗೆ ಖರ್ಚು ಎಷ್ಟಾಗ್ತದೆ ಅಷ್ಟು ರೊಕ್ಕ ಕೊಡೋದು, ಈ ಥರ. ಅಂದ್ರೆ ಸೇವೆಯೇ ರಾಮಕೃಷ್ಣಾಶ್ರಮದ ಪರಮ ಗುರಿ. ಯಾರು ಕಷ್ಟದೊಳಗಿದ್ದಾರೋ ಅವ್ರನ್ನ ಕಂಡು ಮರುಗಬೇಕು, ಮನಸ್ಸು ಕರಗಬೇಕು, ಅಂಥವ್ರಿಗೆ ಸಹಾಯ ಮಾಡಬೇಕು. ಇಡೀ ಸ್ವಾಮೀಜಿಯ ಪೂರ್ತಿ ಇಡೀ ಜೀವನ ಪೂರ್ತಿ ಕಷ್ಟದೊಳಗಿದ್ದವ್ರನ್ನ ಕಂಡು ಅವರು ಮರುಗಿದ್ರು, ಅವ್ರು ಕಣ್ಣೀರು ಹಾಕಿದ್ರು, ಅವರಿಗಾಗಿ ನಾನು ಏನಾದರೂ ಸಹಾಯ ಮಾಡ್ಬೇಕಂತ ಹೋದ್ರೆ ವಿನಃ ಬರೀ ತಮ್ಮ ಆತ್ಮ ಸಾಕ್ಷಾತ್ಕಾರ, ಮುಕ್ತಿ, ಮೋಕ್ಷ ಇದನ್ನೆಂದೂ ಸ್ವಾಮೀಜಿ ನೋಡಿದವರಲ್ಲ. ಇದನ್ನೆಲ್ಲದನ್ನು ಬದಿಗಿಟ್ಟಿದ್ರು ರಾಮಕೃಷ್ಣ ಪರಮಹಂಸರು. ಅವರ ಗುರುಗಳು ಸಹ ರಾಮಕೃಷ್ಣ ಪರಮಹಂಸರು ಕೂಡ ಅದನ್ನೇ ಹೇಳಿದರು, ಕಷ್ಟದೊಳಗಿದ್ದವರಿಗೆ ನೀನು ಸಹಾಯ ಮಾಡಬೇಕು, ಕಷ್ಟದೊಳಗಿದ್ದವರಿಗಾಗಿ ನಿನ್ನ ಮನಸ್ಸು ಮಿಡಿಯಬೇಕು ನರೇನ್, ನಿನ್ನ ಆತ್ಮ ಸಾಕ್ಷಾತ್ಕಾರ, ನಿನ್ನ ಮೋಕ್ಷ, ನಿನ್ನ ಮುಕ್ತಿ ಅದನ್ನೆಲ್ಲ ನೀನು ಬಿಟ್ಬಿಡ್ಬೇಕು, ಅದು ಯಾವುದೂ ನಿನಗೆ ದೊಡ್ಡದಾಗಬಾರದು ಅಂತ ರಾಮಕೃಷ್ಣ ಪರಮಹಂಸರು ಕೂಡ ಹೇಳ್ತಾರೆ ನರೇಂದ್ರನಾಥರಿಗೆ ಅಥವಾ ಸ್ವಾಮಿ ವಿವೇಕಾನಂದರಿಗೆ. ನೋಡ್ರಿ, ಅಂದ್ರೆ ಎಂತಹ ದೊಡ್ಡ ಉದ್ದೇಶವನ್ನ ಅಥವಾ ಎಂತಹ ಮಹತ್ ಉದ್ದೇಶವನ್ನ ಅಥವಾ ಎಂತಹ ಸದುದ್ದೇಶವನ್ನ ಇಟ್ಟುಕೊಂಡು ರಾಮಕೃಷ್ಣ ಸಂಘದ, ರಾಮಕೃಷ್ಣ ಆಶ್ರಮದ ಸ್ಥಾಪನೆಯನ್ನ ಸ್ವಾಮಿ ವಿವೇಕಾನಂದರು ಕೈಗೆತ್ಕೋತಾರಂದ್ರ ಅದ್ರೊಳಗ ರಾಮಕೃಷ್ಣ ಆಶ್ರಮದ ಉದ್ದೇಶ ಒಂದೇ, ಕಷ್ಟದೊಳಗಿರೋರ್ ಸಹಾಯ. ಹಂಗಾಗಿ ಈ ಪುಸ್ತಕ ಅದ್ಭುತವಾಗ್ಯದ್ರಿ. ಆಮೇಲೆ ಅವರ ಜೀವನ ಚರಿತ್ರೆಯನ್ನ kuvempu ಅವರು ಭಾರಿ ಅದ್ಭುತವಾಗಿ ವರ್ಣಿಸ್ಯಾರ. ಆಮೇಲೆ ಪದಗಳ ಜೊತೆ ಆಟ ಆಡ್ಯಾರ kuvempu ಅವರು ಈ ಪುಸ್ತಕದೊಳಗ ಅಂತ ಹೇಳ್ಬೋದು. ಅದ್ಭುತವಾಗಿ ಪದ ಚಮತ್ಕಾರ ಅಂತೂ ಅದ್ಭುತವಾಗಿದ್ರಿ. ಕನ್ನಡ ಶಬ್ದಗಳನ್ನು kuvempu ಅವರು ಬಳಸಿರುವಂತಹ ರೀತಿ, ಆಮೇಲೆ ಕನ್ನಡ ಶಬ್ದಗಳು ಇನ್ನೂ ಹೊಸ ಹೊಸ ಶಬ್ದಗಳನ್ನ ನಾವು ಕಲಿಬೇಕು, ತಿಳ್ಕೋಬೇಕು. ಕನ್ನಡ ಶಬ್ದಗಳನ್ನ ಹೆಂಗೆ ಬಳಸಿದ್ರ ಅದು ಓದ್ಲಿಕ್ಕೆ ಅಗ್ದಿ ಒಂಥರ ಓ ವಾವ್ ಅದ್ಭುತ ಅಂತ ಅನಿಸ್ತದ ಅಂತ ನಿಮಗೇನಾದ್ರೂ ತಿಳ್ಕೊಬೇಕು ಅಂತ ಅನ್ಸಿದ್ದಲ್ಲಿ ದಯವಿಟ್ಟು ಈ ಕೃತಿಯನ್ನ ಓದ್ರಿ ಅಂತ ನಾನು ಎಲ್ಲರಿಗೂ ಕೇಳ್ಕೊತೀನಿ. ಆಮೇಲೆ ಈ ಪುಸ್ತಕದ ಬಗ್ಗೆ ನಿಮಗೆ ಇನ್ನೂ ಬೇರೆ ಅಭಿಪ್ರಾಯಗಳೇನಾದರೂ ಇದ್ದಲ್ಲಿ ದಯವಿಟ್ಟು ಅದನ್ನು ಕಮೆಂಟ್ಸ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.